ಹಾಯ್ ಹಲೋ ಎವ್ರಿವನ್, ನಾನಿವತ್ತು ಮಂಗಳೂರು ಸೌತೆಕಾಯಿಲಿ ಅರ್ಧ ಭಾಗ ತಗೊಂಡು ಈ ರೀತಿ ತಿರುಳು ತೆಗೆದು ಸಿಪ್ಪೆ ತೆಗಿಬಾರ್ದು, ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಾನು ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು ಹುಳಿ ಅಂತಲೂ ಕರೀತಾರೆ. ನೋಡಿ, ಒಂದು ಜಾಡ್ಗೆ ಒಂದು ಬಟ್ಲು ಕಾಯಿ ತುರಿ ಹಾಕ್ಕೊಂಡು ಇದಕ್ಕೆ ಸಾಂಬಾರು ಪೌಡ್ರು ಮನೇಲೇ ಮಾಡಿರೋದು ಬೇಳೆ ಸಾಂಬಾರು ಪೌಡ್ರು 2.5 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ನಾವು ಬೇರೆ ಬೇಳೆ ಸಾಂಬಾರೆಲ್ಲ ಮಾಡಿದಾಗ ಅದಕ್ಕೆ ಈರುಳ್ಳಿ, ಟೊಮೊಟೊ ಹಣ್ಣು ಎಲ್ಲ ಯೂಸ್ ಮಾಡ್ತೀವಿ. ಆದರೆ ಇದಕ್ಕೆ ನೋಡಿ, ಇದು ಎರಡೇ ಐಟಮ್ ಹಾಕ್ಕೊಂಡು ನಾನು ಈ ರೀತಿ ಪೇಸ್ಟ್ ಮಾಡಿಕೊಂಡೆ. ಆಮೇಲೆ ಸಪ್ರೇಟ್ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಸ್ಟವ್ ಮೇಲೆ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಬಿಸಿ ಆದಮೇಲೆ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಈ ರೀತಿ ಮಂಗಳೂರು ಸೌತೆಕಾಯಿನ ಬಿಸಿನೀರಿಗೆ ಇದನ್ನು ಹಾಕೋತೀನಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನನ್ನ ಹಳೆ ಚಾನಲ್ ಖುಷಿ ಫಾರ್ ಎವರ್ನ ನಾನು ಯೂಸ್ ಮಾಡ್ತಾಯಿಲ್ಲ, ಅದು ಹ್ಯಾಕ್ ಆಗಿರೋ ರೀತಿ ಆಗಿದೆ. ನನ್ನೆಲ್ಲ ವೀಡಿಯೋನ ನಾನು ಈ kushi yashu ಅನ್ನೋ ಚಾನಲ್ಗೆ ಹಾಕ್ತಾಯಿದ್ದೀನಿ. ಪ್ಲೀಸ್ ಇದಕ್ಕೆ ಸಬ್ಸ್ಕ್ರೈಬ್ ಆಗಿ. ನೋಡ್ತಾ ಇದ್ದೀರಾ, ನನ್ನ ಹಳೆ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅವ್ರು ಈ ಚಾನಲ್ಲು ನೋಡ್ತಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ಸ್ ಕೊಡಿ. ಏನೇ ಕಾಮೆಂಟ್ ಇದ್ದರೂ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನೋಡಿ, ಈಗ ಬಿಸಿನೀರಿಗೆ ಮಂಗಳೂರು ಸೌತೆಕಾಯಿನ ಹಾಕ್ಕೊಂಡೆ. ಇದಕ್ಕೆ ನಾನು ಅರಿಶಿನ, ಹುಣಸೆಹಣ್ಣು ಹುಳಿ, ಬೆಲ್ಲ, ಸ್ವಲ್ಪ ಆಯಲ್ಲು, ಉಪ್ಪು ಹಾಕ್ಕೊಂಡು ಅರ್ಧ ಭಾಗ ನಾನು ಈ ನೀರಿನಲ್ಲೇ ಬೇಯಿಸ್ಕೊತೀನಿ. ಯಾಕಂದರೆ ಇದು ತುಂಬ ಚೆನ್ನಾಗಿ ಬೆಂದು ಹುಳಿಯೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಈಗ ಅರಿಶಿನ ಹಾಕ್ಕೋತೀನಿ ಸ್ವಲ್ಪ. ಇದನ್ನೆಲ್ಲ ಹಾಕೋದ್ರಿಂದ, ನಾವು ಇದರಲ್ಲೇ ಬೇಯಿಸೋದ್ರಿಂದ ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ನಾವು ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡಬೇಕಾದ್ರೆ ಇದಕ್ಕೆ ಯಾವುದೇ ರೀತಿ ಬೇರೆ ತರಕಾರಿನ ಆ್ಯಡ್ ಮಾಡಬಾರ್ದು. ಆ್ಯಡ್ ಮಾಡಿದ್ರೆ ಅದು ನಾರ್ಮಲ್ ಬೇಳೆ ಸಾಂಬಾರು ರೀತಿ ಬರುತ್ತೆ, ಅದು ಚೆನ್ನಾಗಿರುತ್ತೆ. ನೋಡಿ, ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡು ಈ ರೀತಿ ಗಟ್ಟಿಗೆ ಹುಳಿ ಮಾಡ್ಕೊಂಡಿದ್ದೀನಿ. ಈ ಹುಳಿನೂ ನಾನು ಈ ಮಂಗಳೂರು ಸೌತೆಕಾಯಿ ಬೇಯ್ತಿದೆಯಲ್ಲ ಇದಕ್ಕೆ ಆ್ಯಡ್ ಮಾಡ್ತೀನಿ. ಆಮೇಲೆ ಸ್ವಲ್ಪ ಬೆಲ್ಲನೂ ಹಾಕೋತೀನಿ ಇದಕ್ಕೇ. ಉಪ್ಪು, ಆಯಿಲ್ನು ಆ್ಯಡ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇದು ಮಂಗಳೂರು ಸೈಡಲ್ಲಿ ಇದನ್ನು ಮಂಗಳೂರು ಹುಳಿ ಅಂತ ಕರೀತಾರೆ. ನಾನು ಈ ರೀತಿಯೇ ಮಂಗಳೂರು ಸೌತೆಕಾಯಿ ಹಾಕಿ ಸಾಂಬಾರು ಮಾಡೋದು. ಹಬ್ಬ ಹರಿದಿನದಲ್ಲಿ ತರಕಾರಿ ಜೊತೆನೂ ಹಾಕಿ ಮಾಡ್ಬೋದು, ಅದು ನಾರ್ಮಲ್ ಬೇಳೆ ಸಾಂಬಾರಾಗುತ್ತೆ. ನೋಡಿ, ಇದು ಈಗ ಬೇಯ್ತಾ ಇದೆ. ನಾನು ಒಗ್ಗರಣೆಗೆ ಅಂತ ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಇಂಗು ತೊಗೊಂಡಿದ್ದೀನಿ. ನಾನು ಸಪ್ರೇಟಾಗಿ ಬೇಳೆನ ಈ ರೀತಿ 4 ವಿಷಲ್ ಕೂಗಿಸಿ ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕೋಬಾರ್ದು, ಗಟ್ಟಿಯಾಗಿದ್ದಷ್ಟು ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ನೋಡಿ, ಇದು ಅರ್ಧ ಬೆಂದಿದೆ. ಈಗ ನಾನು ಇದನ್ನೆಲ್ಲ ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಆ ಕುಕ್ಕರ್ಗೆ ಇದನ್ನೆಲ್ಲ ಹಾಕೋತೀನಿ. ಹಾಕ್ಕೊಂಡು ನಾನೇನು ಆಡಿಸಿ ಇಟ್ಕೊಂಡಿದ್ದೆ ಪೇಸ್ಟು, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ ಕೂಗಿಸ್ತೀನಿ. ನೋಡಿ, ಈಗ ಆ್ಯಡ್ ಮಾಡಿಕೊಂಡೆ ಎಲ್ಲ.
ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ ಈ ಸಾಂಬಾರು. ನೋಡಿ, ಈಗ ಅದನ್ನು ಪೇಸ್ಟ್ನು ಹಾಕ್ಕೊಂಡೆ. ನೀರು ಆ್ಯಡ್ ಮಾಡಬಾರ್ದು ಜಾಸ್ತಿ, ನಮ್ಗೆ ಎಷ್ಟು ಬೇಕೋ ನೀರು ಅಷ್ಟು ಮಾತ್ರ ಹಾಕ್ಕೋಬೇಕು. ಸಾಂಬಾರು ಒಳ್ಳೆ ದೇವಸ್ಥಾನ ಸಾಂಬಾರು ಟೇಸ್ಟ್ ಥರ ಬರುತ್ತೆ. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ಎಲ್ಲರೂ. ಇದನ್ನು ಈಗ ಕುಕ್ಕರ್ ಮುಚ್ಚಿ ಒಂದು ವಿಷಲ್ ಕೂಗಿಸ್ಕೋತೀನಿ. ಕೂಗಿಸ್ಕೊಂಡ್ಮೇಲೆ ಸಪ್ರೇಟು ಆಯಲೆಲ್ಲ ಇಟ್ಟು ಅದಕ್ಕೆ ಒಗ್ಗರಣೆ ಕೊಟ್ಟು ಇದಕ್ಕೆ ಆ್ಯಡ್ ಮಾಡ್ತೀನಿ. ನೋಡಿ, ಈಗ ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಿ ಒಂದು ವಿಷಲ್ ಕೂಗಿಸ್ತೀನಿ. ಈಗ ನೋಡಿ, ವಿಷಲೆಲ್ಲ ಕೂಗಿದ್ಮೇಲೆ ಈ ರೀತಿ ಬೆಂದಿದೆ ಮಂಗಳೂರು ಸೌತೆಕಾಯಿ. ಈಗ ಇದು ಸಾಂಬಾರಾಗಿದೆ. ಈಗ ಇದಕ್ಕೆ ಒಗ್ಗರಣೆ ಕೊಡ್ತೀನಿ. ನೋಡಿ, ಇದಕ್ಕೆ ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ ಇದಕ್ಕೆ ಸ್ವಲ್ಪ ಹಿಂಗೆ ಆ್ಯಡ್ ಮಾಡ್ತೀನಿ. ಹಿಂಗು ತುಂಬಾ ಒಳ್ಳೆಯದು, ಎಲ್ಲದಕ್ಕೂ ಆ್ಯಡ್ ಮಾಡಿ, ಗ್ಯಾಸ್ಟ್ರಿಕ್ ಆಗೋದಿಲ್ಲ. ನೋಡಿ, ಈಗ ಒಗ್ಗರಣೆ ಕೊಟ್ಟೆ, ಸಾಂಬಾರು ರೆಡಿ ಆಯಿತು. ಪ್ಲೀಸ್ ಯಾರ್ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮಂಗಳೂರು ಸೌತೆಕಾಯಿ ಸಾಂಬಾರು ತುಂಬಾ ಟೇಸ್ಟಿಯಾಗಿತ್ತು. ನೋಡಿ, ಈ ರೀತಿ ಬರುತ್ತೆ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.